ಬೆಂಗಳೂರು ಅವರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿಗೆ ಎಸ್ ಎ ಒನ್ ಪರೀಕ್ಷೆಯನ್ನು ನಡೆಸಿದ್ದಾರೆ. ಅದರ ಕಂಪ್ಲೀಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ಗಳ ಕೀ ಆನ್ಸರನ್ನು ಇಲ್ಲಿ ಕೊಟ್ಟಿದ್ದೀನಿ. ಆಲ್ರೆಡಿ ನಾನು ಸುಮಾರು ವಿಡಿಯೋಗಳನ್ನು ಹಾಕಿದ್ದೀನಿ. ಸೊ ಯಾರೆಲ್ಲ ವಿಡಿಯೋಗಳನ್ನು ಕಂಪ್ಲೀಟಾಗಿ ನೋಡಿದ್ದೀರಿ, ಖಂಡಿತವಾಗಿ ನಮ್ಮ ವಿಡಿಯೋಗಳಿಂದ ಐವತ್ತಕ್ಕಿಂತ ಹೆಚ್ಚಿನ ಅಂಕಗಳು ಖಂಡಿತವಾಗಿ ಬಂದೇ ಬಂದಿದ್ದಾವೆ ಅಂತ ಹೇಳ್ತಾ, ಎಲ್ಲರೂ ಕೂಡ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮುಂದಿನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳ ಒಂದು ಮಾಡೆಲ್ ಕ್ವಶನ್ ಪೇಪರ್ಗಳಾಗಿರ್ಬೋದು. ಸೊ ಜೊತೆ ಜೊತೆಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಸಹಿತನೂ ಕೂಡ ಕೊಟ್ಟಿದ್ದೀವಿ. ಸ್ಟಾರ್ಟ್ ಮಾಡೋಣ. ಮೇನ್ ಫಸ್ಟಲ್ಲಿ ಇರ್ತಕ್ಕಂಥದ್ದು ಬಹು ಆಯ್ಕೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತ ಉನ್ಮಾದ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದ್ರು. ಆಯ್ಕೆ ಸಿ ಅನುನಾಸಿಕ ಸಂಧಿ ಸರಿ ಇದೆ. ಪ್ರಶ್ನೆ ಎರಡು, ಸಾಮಾನ್ಯ ಸಾಮಾನ್ಯಾರ್ಥ ಕವ್ಯಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದರೆ ಸುಮ್ಮನೆ ಅನ್ನೋದು ಸರಿ ಇದೆ. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬಳಸುವಾಗ ಈ ಲೇಖನ ಚಿಹ್ನೆಯನ್ನು ಬಳಸ್ತಾರೆ ಅಂತ ಕೇಳಿದರೆ ಅದು ಉದ್ಧರಣ. ಕೈಯಾನು ಪದ ಈ ಸಮಾಸಕ್ಕೆ ಉದಾಹರಣೆ ಕ್ರಿಯಾ ಸಮಾಸ. ಸಂಭವನಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ ಪದ ಇದು ಮಾಡಿಯಾನು. ಇನ್ನು ಸಂಪ್ರದಾನ ಕಾರಕರ್ತ ಕೇಳಿದರೆ ಚತುರ್ಥಿ ಅನ್ನೋದು ಉತ್ತರ ಇತ್ತು. ಸಂಬಂಧೀಕರಣದಲ್ಲಿ ನೋಡೋದಾದ್ರೆ ಪಾದುಕ, ಹಾವುಗೆ, ವೈಶಾಖ, ಬೇಸಗೆ, ತುತ್ತ ತುದಿ ದ್ವಿರುಕ್ತಿ, ಸತಿಪತಿ, ಜೋಡಿ ನುಡಿ, ಜೋಡಿ ಪದನು ಬರಿಬಹುದು. ಸಹದೇವ ಅಂಕಿತನಾಮ, ಪರ್ವತ ರೂಢನಾಮ. ಅವರ್ಗೀಯ ವ್ಯಂಜನಗಳು ಒಂಬತ್ತು, ಅನುನಾಸಿಕಗಳು ಐದು. ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀತಕ್ಕಂಥದ್ದು. ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ. ಪ್ರಶ್ನೆ ಎರಡು, ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಉತ್ತರ, ಹುಲಿಗೆ ತಮ್ಮ ಮುಖದರ್ಶನವಾಗದಂತೆ ತಪ್ಪಿಸಿಕೊಳ್ಳುವ ಡೊಂಬರಾಟದಲ್ಲಿ ಶಾನುಭೋಗರಿಗೆ ತಲೆ ಸುತ್ತಲಾರಂಭಿಸಿತು. ಪ್ರಶ್ನೆ ಹದಿಮೂರು, ವಿಶ್ವೇಶ್ವರಯ್ಯ ಅವರ ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ಯಾವ ದಿನಾಚರಣೆ ಆಚರಿಸುತ್ತಾರೆ? ಇಂಜಿನಿಯರ್ಸ್ ದಿನಾಚರಣೆ. ಇನ್ನು ಶಿವಾನುಭವ ಶಬ್ದಕೋಶ ಬರೆದವರು ಯಾರು ಕೇಳಿದರೆ ಫಗು ಹಳಕಟ್ಟಿಯವರು. ಹಕ್ಕಿಯ ಕಣ್ಣುಗಳು ಯಾವುವು? ಸೂರ್ಯಚಂದ್ರರು. ಹಕ್ಕಿ ಯಾರನ್ನು ಹರಸಿದೆ? ಹಸುಗ ಹೊಸಗಾಲದ ಹಸು ಮಕ್ಕಳನ್ನು. ಇನ್ನು ಒಡೆಯನ ಅಂಗಳದಲ್ಲಿ ಮಾವಿನ ಮರಗಳು ಹೇಗೆ ನಿಂತಿವೆ? ಮೈತುಂಬಿ ನಿಂತಿವೆ ಅನ್ನೋದು ಪೂರ್ಣ ವಾಕ್ಯದಲ್ಲಿ ಬರೀರಿ. ಇನ್ನು ಟೂ ಮಾರ್ಕ್ಸ್ ಕ್ವಶನ್ದಲ್ಲಿ ಹದಿನೆಂಟನೇ ಪ್ರಶ್ನೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಉತ್ತರ, ವ್ಯವಹಾರಿಕವೆಂದರೆ ಜೀವತ್ ಭಾಷೆ, ಅದರಲ್ಲಿ ಜನರು ಮಾತನಾಡ್ತಾರೆ, ವ್ಯವಹರಿಸ್ತಾರೆ. ಉದಾಹರಣೆಗೆ ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲಿಷ್. ಇನ್ನು ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಉದಾಹರಣೆ ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಇತ್ಯಾದಿ. ಎಲ್ಲ ವ್ಯವಹಾರಿಕ ಭಾಷೆಗಳು ಗ್ರಾಂಥಿಕವಾಗಬೇಕಿಲ್ಲ. ತುಳು ಒಂದು ಸುಂದರ ವ್ಯವಹಾರಿಕ ಭಾಷೆ, ಆದರೆ ಅದು ಗ್ರಾಂಥಿಕ ಭಾಷೆಯಲ್ಲ. ಹಾಗೆಯೇ ಎಲ್ಲ ಗ್ರಾಂಥಿಕ ಭಾಷೆಗಳು ಇಂದು ವ್ಯವಹಾರಿಕವಾಗಿ ಇರೋದಿಲ್ಲ. ದೇವಭಾಷೆ ಎನಿಸಿಕೊಂಡ ಸಂಸ್ಕೃತ ಸರ್ವಸಂಪನ್ನತೆಯಿಂದ ಕೂಡಿದ ಗ್ರಾಂಥಿಕ ಭಾಷೆಯಾಗಿದೆ. ಆದರೆ ಇಂದು ಯಾವೊಂದು ಪ್ರದೇಶದಲ್ಲಿಯೂ ಅದು ವ್ಯವಹಾರಿಕ ಭಾಷೆಯಾಗಿರೋದಿಲ್ಲ.
ಪ್ರಶ್ನೆ ಹತ್ತೊಂಬತ್ತು, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ಉತ್ತರ, ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಮುಂದೆ ಬಸವೇಶ್ವರ, ಅಲ್ಲಮಪ್ರಭುಗಳಂಥ ಶರಣವರೆಣ್ಣರು, ಚಾಮರಸ, ಕುಮಾರವ್ಯಾಸರಂಥ ಕವಿಪುಂಗವರು, ಪುರಂದರದಾಸ, ಕನಕದಾಸರಂಥ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನೇ ತುಳಿದರು. ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡಿದೆ. ಪ್ರಶ್ನೆ ಇಪ್ಪತ್ತು, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಗಳನ್ನು ವಿವರಿಸಿರಿ. ಉತ್ತರ, ಚಿಕ್ಕನಾಯಕನ ಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿದ್ದ ರೈತರ ಗಾಡಿಯ ಎತ್ತುಗಳು ಮುಂದೆ ಹೋಗದೆ ನಿಂತವು. ಹುಲಿಯ ಗರ್ಜನೆ ಕೇಳಿಸಿತು. ಎತ್ತುಗಳು ಗಂಟೆಯ ಸದ್ದನ್ನ ಕೇಳಿದ ಹುಲಿಯು ಕೆಲವು ನಿಮಿಷ ತಡೆದು ರೈತರ ಮಾತು ಕೇಳಿ ಬಂದ ಮೇಲೆ ನಿರಾಶೆಯಿಂದ ಪಲಾಯನ ಮಾಡಿತು. ಅನಂತರ ರೈತರು ತಮ್ಮಲ್ಲಿದ್ದ ಕೋವಿಯಿಂದ ಒಂದೆರಡು ತೋಟ ಹಾರಿಸಿ ಕೈಲಾದಷ್ಟು ಗಲಭೆ ಮಾಡುತ್ತಾ ತೆಂಗಿನ ಗರಿಯ ಪಂಜು ಹೊತ್ತಿಸಿಕೊಂಡು ಜಾಗರೂಕತೆಯಿಂದ ಮುಂದೆ ಬಂದರು. ಮೂರ್ಛೆಯಲ್ಲಿ ಬಿದ್ದಿದ್ದ ಶಾನುಭೋಗರನ್ನ ಕಂಡು ಮುಖದ ಮೇಲೆ ನೀರೆರಚಿ ಎಚ್ಚರಿಸಿದರು. ಪ್ರಶ್ನೆ ಇಪ್ಪತ್ತೊಂದು, ಅಶೋಕ್ ಪೈ ಅವರು ಹೇಳಿದ ಸಂಶೋಧನಾ ಸತ್ಯವೇನು? ಉತ್ತರ, ಕೆಲವು ಸಲ ಕೊಠಡಿಯಲ್ಲಿ ಕುಳಿತು ಟೆಲಿವಿಷನ್ ನೋಡುತ್ತಿರುವಾಗ ಇನ್ನೊಂದಿಷ್ಟು ಜನ ಅದರ ಅರಿವಿಲ್ಲದೆ ಇನ್ನೊಂದು ಪಕ್ಕದ ಕೊಠಡಿಯಲ್ಲಿ ಏನೋ ಮಾತುಕತೆ ಮಾಡುತ್ತಾ ತಮ್ಮಿಷ್ಟಕ್ಕೆ ತಾವು ಇರುವಾಗ ಟೆಲಿವಿಷನ್ನಲ್ಲಿ ಯಾವುದಾದರೂ ಕೊಲೆ ದೃಶ್ಯ ಬಂದಾಗ ಇಲ್ಲಿ ಇದನ್ನು ನೋಡುತ್ತಿದ್ದವರ ದುಃಖದ ಭಾವನೆಯು ಇದನ್ನು ನೋಡದೇ ಇರುವ ಪಕ್ಕದ ಕೊಠಡಿಯಲ್ಲಿ ಇರುವವರ ಮನಸ್ಸಿಗೂ ಮುಟ್ಟಿ ಅವರ ಮನಸ್ಸು ಸ್ವಲ್ಪ ಮಟ್ಟಿಗೆ ದುಗುಡಗೊಳ್ಳುತ್ತದೆ. ಅದೇ ಟೆಲಿವಿಷನ್ನಲ್ಲಿ ಯಾವುದಾದರೊಂದು ನೃತ್ಯ ದೃಶ್ಯ ಬಂದಾಗ ಅದನ್ನು ನೋಡುತ್ತಿರುವವರ ಖುಷಿ ಭಾವನೆಯು ಪಕ್ಕದ ಕೊಠಡಿಯಲ್ಲಿ ಇದನ್ನು ನೋಡದೆ ತಮ್ಮಷ್ಟಕ್ಕೆ ತಾವೇ ಇದ್ದವರ ಮನಸ್ಸಿನ ಮೇಲೂ ಪರಿಣಾಮ ಬೀರಿ ಸ್ವಲ್ಪ ಮಟ್ಟಿಗೆ ಸಂತೋಷದ ಭಾವನೆ ಉಂಟಾಗುತ್ತದೆ. ಇದು ಅಶೋಕ್ ಪೈ ಅವರು ಹೇಳಿದ ಸಂಶೋಧನಾ ಸತ್ಯವಾಗಿದೆ. ಪ್ರಶ್ನೆ ಇಪ್ಪತ್ತೆರಡು, ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ಸೇತುವೆಯಾಗಬೇಕಾಗಿದೆ? ಉತ್ತರ, ಜಾತಿ, ಭಾಷೆ, ಮತಧರ್ಮಗಳ ಭೇದ ಭಾವದಿಂದ ಮನುಜರ ನಡುವೆ ಅಡ್ಡಗೋಡೆಗಳು ನಿರ್ಮಾಣವಾಗಿವೆ. ಸ್ನೇಹ, ಪ್ರೀತಿ, ನಂಬಿಕೆಯ ಮೂಲಕ ಮನುಜರ ನಡುವಿನ ಈ ಅಡ್ಡಗೋಡೆಗಳನ್ನು ಕೆಡವಬೇಕು. ಬದುಕಿನಲ್ಲಿ ಹೊಸ ಭರವಸೆಗಳನ್ನು ಮೂಡಿಸಿ ಮನುಜ ಮನುಜರ ನಡುವೆ ಸೇತುವೆಯಾಗಬೇಕಾಗಿದೆ ಅಂತ ಬರಿಬೇಕು. ಪ್ರಶ್ನೆ ಇಪ್ಪತ್ತ್ಮೂರು, ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಉತ್ತರ, ತರತಮರಹಿತ ಸಮದೃಷ್ಟಿಯಿಂದ ಕೂಡಿದ ನೀಲಮೇಘಮಂಡಲ ಸಮಬಣ್ಣ ಎಂದು ಹೇಳಿ ಕಾಲದ ದೈತ್ಯತೆಯನ್ನ ಸಂಕೇತಿಸುವ ಕವಿ ಮುಗಿಲಿಗೆ ರೆಕ್ಕೆಗಳು ಮೂಡಿ ಇಡೀ ಆಕಾಶವೇ ಹಾರಿದಂತೆ ಆಗುತ್ತದೆ ಎನ್ನುತ್ತಾರೆ. ನಕ್ಷತ್ರ ಮಾಲೆಯನ್ನು ಧರಿಸಿಕೊಂಡು ಸೂರ್ಯಚಂದ್ರರನ್ನ ಕಣ್ಣಾಗಿಸಿಕೊಂಡು ಹಕ್ಕಿಯು ಹಾರಾಡುತ್ತಿರುವ ನೋಟ ಅದ್ಭುತವಾದದ್ದು ಎಂದು ಕವಿ ಬೇಂದ್ರೆ ವರ್ಣಿಸುತ್ತಾರೆ. ಇಪ್ಪತ್ನಾಲ್ಕು, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳುತ್ತಾನೆ? ಉತ್ತರ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಇದು ಬಹಳ ಪೂಜನೀಯವಾದ ಮಣ್ಣು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಎಂದು ಹೇಳಿದನು. ನಂತರ ಪವಿತ್ರವಾದ ಮಣ್ಣಿನ ಡಬ್ಬವನ್ನು ಮನೆಯ ಸ್ವಚ್ಛವಾದ ಜಾಗದಲ್ಲಿರಿಸಿ ಅದರ ಮೇಲೆ ಹೂಗಳನ್ನು ಅದರ ಮೇಲಿಟ್ಟು ಭಕ್ತಿಯಿಂದ ನಮಸ್ಕರಿಸಿದನು. ಪ್ರಶ್ನೆ ಇಪ್ಪತ್ತೈದು, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಉತ್ತರ, ಜಲಿಯನ್ ವಾಲಾಬಾಗ್ ಮಾರಣ ಹೋಮ ಭಗತ್ ಸಿಂಗ್ನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರಿತು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅವನು ಒಂದು ನಿರ್ಧಾರಕ್ಕೆ ಬಂದ. ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನನ್ನಾದರೂ ಮಾಡಿಯೇ ತೀರುತ್ತೇನೆಂದು, ಆಗ ಕ್ರೂರ ಬ್ರಿಟಿಷ್ ಆಳ್ವಿಕೆ ಅಂತ್ಯವಾಗುತ್ತದೆ ಎಂದಿದ್ದನು. ಇಪ್ಪತ್ತಾರು, ಅಂಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು? ಉತ್ತರ, ಗಾಂಧೀಜಿಯವರು ವಿದ್ಯಾಭ್ಯಾಸದ ಕಾಲದಲ್ಲಿ ಪಠ್ಯಪುಸ್ತಕಗಳ ಹೊರತು ಮತ್ತೇನನ್ನೂ ಓದಲಿಲ್ಲವೆಂದು ಹೇಳಬಹುದು. ಅವರ ಓದಿದ ಕೆಲವೇ ಪುಸ್ತಕಗಳ ಪೈಕಿ ಬಾಳಿನಲ್ಲಿ ತತ್ಕ್ಷಣ ಪರಿಣಾಮಕಾರಿಯಾದ ಬದಲಾವಣೆಯನ್ನು ಮಾಡಿದ್ದು ರಸ್ಕಿನ್ ರವರ ಅಂಟು the last ಎಂಬ ಪುಸ್ತಕ. ಅದು ಅವರ ಮನಸ್ಸನ್ನ ಸೆರೆ ಹಿಡಿಯಿತು. ಆ ಪುಸ್ತಕದಲ್ಲಿ ಹೇಳಿದ್ದ ಧ್ಯೇಯಗಳಿಗನುಸಾರವಾಗಿ ನನ್ನ ಜೀವನವನ್ನು ಬದಲಾಯಿಸಿಕೊಳ್ಳಬೇಕೆಂದು ಅವರು ನಿರ್ಣಯಿಸಿಕೊಂಡರು. ಅವರು ಓದಿದ ಕೆಲವು ಪುಸ್ತಕಗಳ ಪೈಕಿ ಅನಂತರ ಅವರು ಆ ಪುಸ್ತಕವನ್ನು ಸರ್ವೋದಯ ಎಂಬ ಹೆಸರಿನಿಂದ ಗುಜರಾತಿ ಭಾಷೆಗೆ ಅನುವಾದವನ್ನು ಮಾಡಿದರು. ಇನ್ನು ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ ಪ್ರಶ್ನೆ ಇದೆ. ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗಬೇಕಾದರೆ ದೇಶದ ಭಾಷೆಯಲ್ಲಿ ಜನರಿಗೆ ಭಾವನೆಗಳನ್ನು ನೀಡಿ ಅವರು ವಿಷಯಗ್ರಹಣ ಮಾಡಿಕೊಳ್ಳುವರು. ಆದರೆ ಅವರಿಗೆ ಮತ್ತೊಂದು ಅವಶ್ಯಕತೆ ಇದೆ, ಅದು ಸಂಸ್ಕೃತಿ. ನಾವು ಅವರಿಗೆ ಈ ಸಂಸ್ಕೃತಿಯನ್ನು ಕೊಡುವ ತನಕ ಅವರ ಪ್ರಗತಿ ಸ್ಥಿರವಾಗಲಾರದು. ಅಂದರೆ ಸಂಸ್ಕೃತಿ ಮಾತ್ರ ಆಘಾತವನ್ನು ಸಹಿಸಬಲ್ಲದು, ಕೇವಲ ಜ್ಞಾನರಾಶಿಗೆ ಅದನ್ನು ಎದುರಿಸುವ ಶಕ್ತಿ ಇಲ್ಲ. ಸಂಸ್ಕೃತಿಯು ರಕ್ತದಲ್ಲಿ ಹರಿಯಬೇಕು, ಆಗ ಮಾತ್ರ ದೇಶದ ಪ್ರಗತಿ ಸ್ಥಿರವಾಗುವುದು. ಇದು ವಿವೇಕಾನಂದರ ದೃಷ್ಟಿಯಾಗಿದೆ. ಡಿ ಎಸ್ ಜಯಪ್ಪಗೌಡವರ ಕವಿ ಪರಿಚಯ. ಕಾಲ ಹತ್ತೊಂಬತ್ತು ನೂರ ನಲವತ್ತೇಳು, ಸ್ಥಳ ಶಿವಮೊಗ್ಗ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ದಾರದಹಳ್ಳಿ. ಕೃತಿಗಳು ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು, ಮೈಸೂರು ಒಡೆಯರು, ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ. ಇನ್ನು ರನ್ನನ ಬಗ್ಗೆ ನೋಡೋದಾದ್ರೆ ಕಾಲ ಸುಮಾರು ಒಂಬೈನೂರ ನಲವತ್ತೊಂಬತ್ತು, ಸ್ಥಳ ಮುಗಳಕೋ ಬಾಗಲಕೋಟೆ ಜಿಲ್ಲೆಯ ಮುದವೋಳಲು. ಆಮೇಲೆ ಕೃತಿ ಸಾಹಸ ಭೀಮ ವಿಜಯಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ, ಲಕ್ಷ ಚಕ್ರೇಶ್ವರ ಚರಿತಂ. ಬಿರುದು ಕವಿ ಚಕ್ರವರ್ತಿ ಅಂತಕ್ಕಂಥದ್ದು ಅವರ ಒಂದು ಬಿರುದು ಆಗದ. ಇನ್ನ ಮೂವತ್ತನೇ ಪ್ರಶ್ನೆಗೆ ಕೇಳಿದ್ದಾರೆ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರಕ್ಕೆ. ಸೊ ಫಸ್ಟ್ ಲೈನ್ದಲ್ಲಿ ಕೇವಲ ಹನ್ನೆರಡೇ ಹನ್ನೆರಡು ಇತ್ತು. ಸೊ ಅದಕ್ಕಾಗಿ ಇದನ್ನು ನಾವು ಏನು ಹೇಳ್ಬೋದಪ್ಪ ಅಂದ್ರೆ ಕಂದ ಪದ್ಯ ಅಂತ ಹೇಳ್ಬೋದು. ಸೊ ಇದೇ ತರ ಬರಿಬೇಕು, ಹನ್ನೆರಡು ಹನ್ನೆರಡು, ಆಮೇಲೆ ಇಲ್ಲಿ ಇಪ್ಪತ್ತು, ಲಾಸ್ಟ್ ಇದು ಮಾತ್ರಾಗಣ ಆಧಾರಿತವಾಗಿ ಕಂದ ಪದ್ಯವಾಗಿದೆ ಅಂತ ಬರೆದ್ರೆ ಮೂರಂಕ ಕೊಡ್ತಾರೆ. ಅಲಂಕಾರ ತುಂಬಾ ಸರಳ ಇತ್ತು.
ಅಳ್ಳಿರಿಯುತ್ತಿಪ್ಪ ಎಮ್ಮ ಒಡಲು ಬೇಗೆಯ ಬೆಂಕಿಯುರಿ ನಿನ್ನರಿಯದೆ ಪೇಳು ವಿಶ್ವಾಮಿತ್ರ. ಇದು ರೂಪಕಾಲಂಕಾರ. ಲಕ್ಷಣ, ಉಪಮೇಯ ಮತ್ತು ಉಪಮಾನಗಳ ನಡುವೆ ಅಭೇದ ಕಲ್ಪನೆ ತರುವುದು ರೂಪಕಾಲಂಕಾರ. ಉಪಮೇಯ ಒಡಲಬೇಗೆ, ಉಪಮಾನ ಬೆಂಕಿಯುರಿ, ಸಮನ್ವಯ. ಇಲ್ಲಿ ಉಪಮೇಯವಾದ ಅಯೋಧ್ಯೆಯ ಪ್ರಜೆಗಳ ಒಡಲ ಬೇಗೆಯನ್ನ ಉಪಮಾನವಾದ ಬೆಂಕಿಯುರಿಗೆ ಅಭೇದವಾಗಿ ಊಹಿಸಿರೋದ್ರಿಂದ ಇದು ರೂಪಕಾಲಂಕಾರ. ಗಾದೆ ಮಾತು, ಮಾತೆ ಮುತ್ತು ಮಾತೆ ಮೃತ್ಯು ತುಂಬಾ ಸರಳವಾಗಿರ್ತಕ್ಕಂಥದ್ದು. ಯಾವುದೇ ಒಂದು ಗಾದೆ ಮಾತನ್ನು ಬರೆಯುವಾಗ ಈ ಲೈನ್ಗಳನ್ನ, ಮೂರು ಲೈನ್ಗಳನ್ನ ಬರಲೇಬೇಕು ಅಂತ ಹೇಳಿದ್ದೀವಿ. ಓಕೆನಾ? ಸೊ ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ, ತುಂಬಾ ಸರಳವಾಗಿರ್ತಕ್ಕಂಥ ಗಾದೆ ಮಾತೆ ಇದು ಕೂಡ. ಉಪ್ಪಿಗಿಂತ ರುಚಿ ಬೇರಿಲ್ಲ, ರುಚಿ ಇಲ್ಲ ತಾಯಿಗಿಂತ ಬಂಧುವಿಲ್ಲ ಇತ್ತು. ಸರಳವಾಗಿರ್ತಕ್ಕಂಥ ಗಾದೆ ಮಾತುಗಳೇ ಆಗಿತ್ತು. ಇನ್ನು ಸಂದರ್ಭಗಳಂತೂ ಕೂಡ ಬಹಳ ಈಸಿ ಇತ್ತು. ಇದು ಜ್ಞಾನ ಭಂಡಾರ ಭದ್ರವಾಯಿತು. ಇದು ನಮ್ಮ ಭಾಷೆ ಪಾಠದ್ದು ಎಂ ಮರಿಯಪ್ಪ ಭಟ್ಟರವರ ಕನ್ನಡ ಸಂಸ್ಕೃತಿ ಪ್ರಬಂಧ ಸಂಕಲನದಿಂದ ಬಂದಾಗ ಸೊ ಈ ಪಾಠ ಇದೆ. ಇದ್ರದ್ದು ಕೂಡ ಸ್ವಾರಸ್ಯವನ್ನು ಕೂಡ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್, ದೇವರೇ ಮರಹತ್ತುವಷ್ಟು ಅವಕಾಶ ಕರುಣಿಸು. ಇದು ಎ ಎನ್ ಮೂರ್ತಿರವರು ಬರೆದ ಸಮಗ್ರ ಲಲಿತ ಪ್ರಬಂಧಗಳ ಕೃತಿಯಿಂದ ಆರಿಸಿದ ವ್ಯಾಘ್ರಗೀತೆ ಗದ್ಯಪಾಠದಿಂದ ಆರಿಸಿದ್ದಾರೆ. ಇದು ಕೂಡ ತುಂಬಾ ಸರಳವಾಗಿರ್ತಕ್ಕಂಥದ್ದೇ ಇತ್ತು. ಪ್ರಶ್ನೆ ಮೂವತ್ತೈದು, ನಿನಗೊಂದು ಗುಡಿಮನೆ ಕಟ್ತಾ ಇದ್ದೀನಿ ತಾಯಿ ಅಂತ ಇದೆ. ಇದು ದೇವನೂರು ಮಹಾದೇವ ಅವರು ಬರೆದ ಎದೆಗೆ ಬಿದ್ದ ಅಕ್ಷರ ಗದ್ಯಪಾಠದಿಂದ ಆರಿಸಲಾಗಿರ್ತಕ್ಕಂಥದ್ದು. ಮಂಚಮ್ಮ ಕೇಳಿದ ಪ್ರಶ್ನೆಗೆ ಅಲ್ಲೊಬ್ಬ ಈ ಮಾತನ್ನು ಹೇಳ್ತಾನೆ ಅನ್ನೋದೇ ಸಂದರ್ಭ ಇತ್ತು. ನೆಕ್ಸ್ಟ್, ಪ್ರೀತಿಯ ಹನತೆಯ ಹಚ್ಚೋಣ. ಇದು ಜಿ ಎಸ್ ಶಿವರುದ್ರಪ್ಪ ಅವರು ಬರೆದ ಎದೆ ತುಂಬಿ ಹಾಡಿದೆನು ಕೃತಿಯಿಂದ ಆರಿಸಿದ ಸಂಕಲ್ಪ ಗೀತೆ ಪದ್ಯದ ಒಂದು ಸಾಲು. ನೆಕ್ಸ್ಟ್, ತಿಂಗಳಿನೂರಿನ ನೀರನ್ನು ಹೀರಿದೆ. ಇದು the Ra Bendre ಅವರು ಬರೆದ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದೀರಾ ಅಂತಕ್ಕಂಥ ಪದ್ಯಭಾಗದಿಂದ ಆರಿಸಿದ ಒಂದು ಸಾಲು. ಇನ್ನು ಮೂವತ್ತೆಂಟು, ಲಲನೆ ಪಡೆದಿಯೈದು ಮಂತ್ರಂಗಳಲ್ಲಿ ಮೊದಲಿಗ ನೀನು ಅಂತ ಇದೆ. ಇದು ಕೌರವೇಂದ್ರನ ನೀನು ಕೊಂದೆ ನೀನು ಅಂತಕ್ಕಂಥದ್ದು ಪದ್ಯ ಸಾಲದಲ್ಲಿರ್ತಕ್ಕಂಥದ್ದು. ಸೊ ಈ ಮಾತನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಕವಿ ಹೇಳ್ತಾನೆ ಅಂತಕ್ಕಂಥದ್ದೇ ಇತ್ತು. ಪದ್ಯಭಾಗ ತುಂಬಾ ಸರಳ ಇತ್ತು. ಕೊರಳ ಸೆರೆ ಹಿಗ್ಗಿದವು ದೃಗ್ಜಲ ಉರವನಿಸಿ ಕೊಡು ನೊಂದನ ಕಟ ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ ಹರಿಯ ಹಗೆ ಹೊಗೆ ದೊರದು ಹೊಗೆ ದೋರ ದುರುಹದೆ ಬರಿದೆ ಹೋಹುದೇ ನನ್ನ ಅಂಶದ ನರುಹಿ ಕೊಂದನು ಹಲವು ಮಾತೇನೆಂದು ಚಿಂತಿಸಿದೆ. ಮುಂದೆ ಮಾರಿಗೌತನವಾಯಿತು, ಅದು ಕೂಡ ತುಂಬಾ ಸರಳವಿತ್ತು. ಇನ್ನ ನೋಡಿ ಎಷ್ಟು ಸಾರಾಂಶ ಈಸಿ ಕೊಟ್ಟಿದ್ದಾರೆ ಅಂದ್ರೆ ಪದ್ಯದ ಸಾರಾಂಶ ಬರೀಲಿಕ್ಕೆ ಮತಗಳೆಲ್ಲವೂ ಪಥಗಳನ್ನುವ ಎದೆ ತುಂಬಿ ಹಾಡಿದನು ಕವನ ಸಂಕಲನದ ಆಯ್ದ ಸಂಕಲ್ಪ ಗೀತೆ ಪದ್ಯದ ಸಾಲಿತ್ತು. ಇದು ಸಿಂಪಲ್ ಆಗಿ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕಿತ್ತು. ಇನ್ನು ನಾಲ್ಕು ಮಾರ್ಕ್ಸಿನ ಕ್ವಶನ್ ಅಲ್ಲಿ ಆ, ಭಾಗ್ಯಶಿಲ್ಪಿಗಳು ಪಾಠದ ಬಂದೇ ಬರ್ತವೆ ಅಂತ ಹೇಳಿದ್ದೀವಿ. ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆ, ಸೊ ತುಂಬಾನೇ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಇತ್ತದು, ಇಷ್ಟು ಬರಿಬೋದಾಗಿತ್ತು. ಇನ್ನು ಇನ್ನೊಂದು ಪ್ರಶ್ನೆ ಕೇಳಿದ್ರು, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಈ ಪ್ರಜಾಪ್ರತಿನಿಧಿ ಸಭೆ ಅಥವಾ ನ್ಯಾಯ ವಿಧಾಯಕ ಸಭೆ ಕುರಿತು ಬರೀರಿ ಅಂತ ಕೇಳಿದ್ರು. ಇದು ಇತ್ತು ಅದರ ಒಂದು ಉತ್ತರ. ಇದು ಪ್ರಜಾಪ್ರತಿನಿಧಿ ಸಭೆಗೆ ಸಭೆಗೆ ಸಂಬಂಧಪಟ್ಟದ್ದು, ಇದು ನ್ಯಾಯ ವಿಧಾಯಕ ಸಭೆಗೆ ಸಂಬಂಧಪಟ್ಟದ್ದು.
ಪದ್ಯ ಭಾಗದಲ್ಲಿ ಕೇಳಿದರೆ ಭೀಷ್ಮ ಮತ್ತು ದುರ್ಯೋಧನ ನಡುವಿನ ಸಂಭಾಷಣೆ, ತುಂಬಾ ಸರಳವಾಗಿರ್ತಕ್ಕಂಥ ಪ್ರಶ್ನೆ, ಈಸಿಯಾಗಿ ಸ್ಕೋರ್ಗಳನ್ನು ಮಾಡ್ಬೋದು. ನೆಕ್ಸ್ಟ್ ದುರ್ಯೋಧನನ ಛಲದ ಗುಣ ನಿಮ್ಮ ಮಾತುಗಳಲ್ಲಿ ವ್ಯಕ್ತವಾಗಿರೋ ಬಗ್ಗೆ ಅಂತ ಕೇಳಿದ್ರು, ಇದು ಕೂಡ ವೆರಿ ಈಸಿಯಾಗಿರ್ತಕ್ಕಂಥ ಪ್ರಶ್ನೆನೇ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಗದ್ಯ ಭಾಗ ಇತ್ತು, ತುಂಬಾ ಸರಳವಾಗಿರ್ತಕ್ಕಂಥ ಗದ್ಯ ಭಾಗ. ಇವೆರಡು ಪ್ರಶ್ನೆಗಳಿತ್ತು. ಭಯದ ಸ್ವಭಾವವನ್ನು ಹೇಗೆ ಬದಲಿಸಿಕೊಳ್ಳಬಹುದು, ಭಯದಿಂದ ಆಗುವ ಪರಿಣಾಮಗಳೇನು ಅಂತ ಇದೆ. ಇನ್ನು ಲಾಸ್ಟ್ ಪತ್ರ ನೋಡಿ ಏನಿದೆ, ಹಾಸನದ ನಿವಾಸಿ ರಾಕೇಶ ಅಂತ ತಿಳಿರಿ. ನಿಮ್ಮ ಪ್ರದೇಶದಲ್ಲಿ ಅತಿವೃಷ್ಟಿಯಿಂದಾದ ಅನಾಹುತಗಳಿಗೆ ಪರಿಹಾರ ಕೋರಿ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೀಬೇಕು. ಇವತ್ತಿನ ಸ್ಥಳ ಮತ್ತು ದಿನಾಂಕ ಹಾಕಬೇಕು. ಆಲ್ರೆಡಿ ರಾಕೇಶ್ ಅಂತ ಹಾಕಿದ್ದಾರೆ. ಸೊ ಯಾವೂರು? ಹಾಸನದ ನಿವಾಸಿ ಇತ್ತು. ಯಾರಿಗೆ? ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿ ಹಾಸನ. ವಿಷಯ ಅತಿವೃಷ್ಟಿಯಿಂದಾದ ಅನಾಹುತಗಳಿಗೆ ಪರಿಹಾರ ಕೋರಿ. ಬ್ರೀಫ್ ಆಗಿ ಬರೆದು ಇಲ್ಲಿ ಲಾಸ್ಟ್ ಇಂತಿ ತಮ್ಮ ವಿಶ್ವಾಸಿ ರಾಕೇಶ್ ಅಂತ ಬರೆದು ಹೊರ ವಿಳಾಸ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಹಾಸನ ಅಂತ ಬರಿಬೇಕು. ವಂದನೆಗಳೊಂದಿಗೆ ತಪ್ಪದೆ ಬರಿಬೇಕು. ಇನ್ನೊಂದು ನೋಡಿ, ವೈಯಕ್ತಿಕ ಪತ್ರದಲ್ಲಿ ಬಾಗಲಕೋಟೆ ಜಿಲ್ಲೆಯ ಸರ್ಕಾರಿ ಪ್ರೌಢಶಾಲೆಯ ರೂಪಶ್ರೀ ಅಂತ ತಿಳಿರಿ. ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ವಿವರಿಸಿ ಈ ಧಾರವಾಡದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಗೌರಿ ಅಂತಕ್ಕಂಥ ಹೆಸರಿನ ಗೆಳತಿಗೆ ಪತ್ರ ಬರೀರಿ ಕೇಳಿದ್ದಾರೆ. ಫಸ್ಟ್ ಈ ಕಡೆ ಕ್ಷೇಮ ಬರಿಬೇಕು, ಈ ಕಡೆ ನಿಮ್ಮ ಹಿಂದೆ ವಿಳಾಸ ಬರಿಬೇಕು. ರೂಪಶ್ರೀ ಹತ್ತನೇ ತರಗತಿ ಸರ್ಕಾರಿ ಪ್ರೌಢಶಾಲೆ, ಇವತ್ತಿನ ತಾರೀಖು ಹಾಕಿದ್ರು ಕೂಡ ಪರವಾಗಿಲ್ಲ. ಇನ್ನು ಪ್ರೀತಿಯ ಗೆಳತಿ ಗೌರಿಗೆ ಸೊ ಈ ತರನಾಗಿರ್ತಕ್ಕಂಥ ವೈಯಕ್ತಿಕ ಪತ್ರವನ್ನು ಬರೆದು ಸೊ ಕಡೆಗೆ ಲಾಸ್ಟ್ ಸಮಾಪನವನ್ನ ಮಾಡಿ ಪ್ರಣಾಮಗಳೊಂದಿಗೆ ಅಂತ ಹಾಕಿ ಹೊರವಿಳಾಸವನ್ನ ಹಾಕಬೇಕು. ಇನ್ನು ಪ್ರಬಂಧಗಳಲ್ಲಿ ಕೇಳಿದ್ರು ತುಂಬಾ ಈಸಿಯಾಗಿರ್ತಕ್ಕಂಥದ್ದು ಗ್ರಂಥಾಲಯಗಳ ಮಹತ್ವ. ಸೊ ಫಸ್ಟ್ ಹೀಗೆ ಬರಿಬೇಕಾಗಿತ್ತು, ಪೀಠಿಕೆ ಅಂತ ಹಾಕಿ ವಿಷಯ ನಿರೂಪಣೆ ಅಂತ ಬರಿಬೇಕಾಗಿತ್ತು. ಸೊ ಲಾಸ್ಟ್ ವಿಷಯ ನಿರೂಪಣೆ ಆದ ನಂತರ ಸೊ ನೀವು ಉಪಸಂಹಾರವನ್ನು ಬರೆದ್ರೆ ನಾಲ್ಕು ಅಂಕಗಳನ್ನು ಕೊಡ್ತಾರೆ. ಇನ್ನು ಶಾಲೆಯಲ್ಲಿ ಭಾಷಾ ಸಂಘದ ಕಾರ್ಯಚಟುವಟಿಕೆಗಳು, ಅದು ಕನ್ನಡ ಭಾಷೆ, ಇಂಗ್ಲೀಷ್, ಹಿಂದಿ ಯಾವುದಾದ್ರೂ ಇರಲಿ, ಅದರ ಒಂದು ಕಾರ್ಯಚಟುವಟಿಕೆಗಳ ಬಗ್ಗೆ ಬರಿಬೇಕಿತ್ತು. ಪೀಠಿಕೆ ಇದೆ, ಇದು ವಿಷಯದ ನಿರೂಪಣೆ ಇದೆ, ತುಂಬಾ ಈಸಿಯಾಗಿರ್ತಕ್ಕಂಥದ್ದು. Then last ಇರ್ತಕ್ಕಂಥದ್ದು ಯಾವುದಿದೆಪ್ಪ ಅಂದರೆ ಉಪಸಂಹಾರ ಅಂತಕ್ಕಂಥದ್ದು ಇತ್ತು. ಇಷ್ಟಿತ್ತು ಕನ್ನಡದಲ್ಲಿರ್ತಕ್ಕಂಥ ಒಂದು ಇವತ್ತೇ ನಡೆದಿರ್ತಕ್ಕಂಥ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.